Welcome to my YouTube channel. ನನ್ನ ಚಾನಲ್ ಹೆಸರು ಬಂದು train information ಯೋಗೇಶ್ಗೆ ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thank you.
ಗಾಡಿ ನಂಬರ್ ಬಂದು 11302 Udyan express, KSR Bengaluru city ಜಂಕ್ಷನಿಂದ Mantralaya road. KSR Bengaluru ರಾತ್ರಿ 8 ಗಂಟೆ 40 ನಿಮಿಷಕ್ಕೆ ಬಿಟ್ಟರೆ mantralaya road ರಾತ್ರಿ 3 ಗಂಟೆ 48 ನಿಮಿಷಕ್ಕೆ ಈ ಗಾಡಿ ಬಂದು ಸೇರುತ್ತಿದೆ. KSR Bengaluru city ರಾತ್ರಿ 8 ಗಂಟೆ 20 ನಿಮಿಷಕ್ಕೆ ಬಿಟ್ಟರೆ ಬೆಂಗಳೂರು ಕಂಟೋನ್ಮೆಂಟು 8 ಗಂಟೆ 52 ನಿಮಿಷ, Yelahanka junction ಬಂದು 9 ಗಂಟೆ 22 ನಿಮಿಷ, ದೊಡ್ಡಬಳ್ಳಾಪುರ ಬಂದು 9 ಗಂಟೆ 40 ನಿಮಿಷ, ಗೌರಿಬಿದನೂರು ಬಂದು 10 ಗಂಟೆ 16 ನಿಮಿಷ, ಹಿಂದೂಪುರ ಬಂದು 10 ಗಂಟೆ 35 ನಿಮಿಷ.
ಪೆನ್ಗೊಂಡ ಜಂಕ್ಷನ್ ಬಂದು 11 ಗಂಟೆ 5 ನಿಮಿಷಕ್ಕೆ, ಶ್ರೀ ಸತ್ಯಸಾಯಿ ಪ್ರಶಾಂತಿ ನಿಲಯಂ ಬರೋದು 11 ಗಂಟೆ 25 ನಿಮಿಷಕ್ಕೆ, ಧರ್ಮಾವರಂ ಜಂಕ್ಷನ್ ಬರೋದು ರಾತ್ರಿ 12 ಗಂಟೆ 30 ನಿಮಿಷಕ್ಕೆ, ಅನಂತಪುರಂ ಬರೋದು 1 ಗಂಟೆಗೆ, ಗುಂಡ್ಕಲ್ ಜಂಕ್ಷನ್ ಬರೋದು 2 ಗಂಟೆ 30 ನಿಮಿಷಕ್ಕೆ, ಆದೋಣಿ ಬರೋದು 3 ಗಂಟೆ 15 ನಿಮಿಷಕ್ಕೆ, mantralaya road ಬರೋದು. mantralaya road ಎಷ್ಟು ಗಂಟೆಗೆ ಬರ್ತಾನಂದರೆ ರಾತ್ರಿ 3 ಗಂಟೆ 48 ನಿಮಿಷಕ್ಕೆ 395 ಕಿಲೋಮೀಟರ್ಗೆ ಈ ಗಾಡಿ ಬಂದು ಸೇರುತ್ತಿದೆ. ಎಲ್ಲ ಇದರಲ್ಲೂ ಗಾಡಿ ಆಪ್ರೇಟ್ ಆಗ್ತಿದೆ. ಗಾಡಿ ನಂಬರ್ ಬಂದು 11302 Udyan express. KSR Bengaluru ಇಂದ ಮುಂಬೈ ಹೋಗೋ ಗಾಡಿಗೆ ನೀವು ಈ ಗಾಡಿಗೆ ಹೋದರೆ ಬೇಕಾದ್ರೆ ನೀವು ಮಂತ್ರಾಲಯ ರೋಡ್ಗೆ ಬೇಕಾದ್ರೆ ಹೋಗ್ಬೋದು ಫ್ರೆಂಡ್ಸ್. ಟಿಕೆಟ್ ಮಾಹಿತಿ ನಿಮ್ಗೆ ಹೇಳ್ತೀನಿ. KSR Bengaluru ಇಂದ ಮಂತ್ರಾಲಯ ರೋಡ್ಗೆ ಜನರಲ್ ಟಿಕೆಟ್ ಒಬ್ಬರಿಗೆ ಬಂದು 135 ರೂಪಾಯಿ, ಸ್ಲೀಪರಲ್ಲಿ ಬಂದು 255 ರೂಪಾಯಿ, ಥರ್ಡ್ ಎಲ್ಲಿ ಬಂದು 635 ರೂಪಾಯಿ, ಥರ್ಡ್ ಎಸಿಲಿ ಬಂದು 695 ರೂಪಾಯಿ, ಸೆಕೆಂಡ್ ಎಸಿಲಿ ಬಂದು 985 ರೂಪಾಯಿ, ಫಸ್ಟ್ ಎಸಿಲಿ ಬಂದು 1645 ರೂಪಾಯಿ. ಟೋಟಲ್ ಡಿಸ್ಟೆನ್ಸ್ ಬಂದು 396 ಕಿಲೋಮೀಟರ್. ಆವ್ರೇಜ್ ಸ್ಪೀಡ್ ಬಂದು 48 ಕಿಲೋಮೀಟರ್ ಪರ್ ಅವರ್ಗೆ, ಮ್ಯಾಕ್ಸಿಮಮ್ ಸ್ಪೀಡ್ ಬಂದು 130 ಕಿಲೋಮೀಟರ್ ಪರ್ ಅವರ್ಗೆ. ರ್ಯಾಕ್ ಟೈಪ್ ಬಂದು LHB friends. ಒಂದು ಮಾತು ಹೇಳ್ತೀನಿ ಕೇಳ್ಕೊಳ್ಳಿ ಫ್ರೆಂಡ್ಸ್, ಯಾರು ದಯವಿಟ್ಟು ನನ್ನ ವಿಡಿಯೋ ತೊಗೊಂಡ್ಬಿಟ್ಟು ನಿಮ್ಮ ಚಾನಲ್ ಹಾಕೊಳಕ್ಕೆ ಹೋಗಬೇಡಿ. ನೀವೇನಾದ್ರು ಒಂದು ಸರಿ ನನಗೇನಾದ್ರು ಗೊತ್ತಾಯಿತು ಅಂದರೆ ಅದಕ್ಕೆ ಯೂಟ್ಯೂಬರ್ಗೆ ಮೇಲ್ ಮಾಡ್ತೀನಿ. ಹಂಗಂಗೆ ನನ್ನ ವಿಡಿಯೋ ತೊಗೊಂಡ್ಬಿಟ್ಟು ಇವ್ರ ಚಾನಲ್ ಹಾಕೊಂಡಿದ್ರೆ ದಯವಿಟ್ಟು ನೀವು ಕಾಪಿ ಸ್ಟ್ರೈಕ್ ಅಂತ ಕೊಡಿ. ನೀವು ಕಾಪಿ ಸ್ಟ್ರೈಕ್ ಏನಾದ್ರು ಕೊಟ್ಟರೆ 3 ತಿಂಗಳು ವಿಡಿಯೋ ಹಾಕಂಗಿರಲ್ಲ, ಲೈವ್ ಮಾಡೋಂಗಿರಲ್ಲ, ಏನೂ ಇರಲ್ಲ. ಆಮೇಲೆ ನೀವಾಗ ನೀವೇ ನಿಮ್ಮ ಚಾನಲ್ಲು ಸಫರ್ ಆಗ್ತೀರ. ಏನಕ್ಕಪ್ಪ ಇವ್ರು ವಿಡಿಯೋ ತೊಗೊಂಡ್ಬಿಟ್ಟು ನಾನು ನನ್ನ ಚಾನಲ್ ಹಾಕ್ಕೊಂಡ್ರೆ, ದಯವಿಟ್ಟು ಯಾರು ಅಂತ ತಪ್ಪು ಕೆಲಸ ಮಾಡ್ಕೊಳಕ್ಕೆ ಹೋಗ್ಬೇಡಿ ಫ್ರೆಂಡ್ಸ್. ಆದಷ್ಟು ನೀವು ನಿಮ್ಮ ಕೈಲಾದಷ್ಟು ಓನ್ ಕಂಟೆಂಟ್ ಕೊಡಿ. ನಿಮ್ಮ ಓನ್ ಕಂಟೆಂಟ್ ಕೊಟ್ಟರೆ ನಿಮ್ಮ ಚಾನಲ್ಲು 100% ಗ್ರೋ ಆಗೇ ಆಗ್ತದೆ ಫ್ರೆಂಡ್ಸ್.
ಅದಕ್ಕೆ ನಾನು ವೀಡಿಯೋಗೆ ಏನು ಮಾಡಬೇಕಾದ್ರೆ ನೀವು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಆದಷ್ಟು ನಾವು ವೀಡಿಯೋಗಳೆಲ್ಲ ಫ್ರೆಂಡ್ಸ್ ಸರ್ಕಲ್ಗೆ ಶೇರ್ ಮಾಡಿ. ನನ್ನ ಚಾನಲ್ ಹೆಸರು ಬಂದು train information ಯೋಗೇಶ್ಗೆ ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಪ್ರತಿದಿನ ಲೈವ್ ಮಾಡ್ತೀನಿ, ಸಾಯಂಕಾಲ ಒಂದ್ಸರಿ ಲೈವ್ ಮಾಡಿ. ಎಲ್ಲರೂ ಬಂದು ನನಗೆ ನನ್ನ ಲೈವ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್.